ತಾವೆಲ್ಲರೂ ಜಾತ್ರೆಯನ್ನ ಬಹಳಷ್ಟು ಸಡಗರ ಸಂಭ್ರಮದೊಂದಿಗೆ ಆಚರಣೆಯನ್ನು ಮಾಡೋ ಜೊತೆಯಲ್ಲೇ ತಾವೆಲ್ಲರೂ ಬಹಳಷ್ಟು ಶ್ರದ್ಧೆ ಭಕ್ತಿಯಿಂದ ತಮ್ಮ ತಮ್ಮ ಕಾಯಕವನ್ನ ಇಲ್ಲಿವರೆಗೆ ಮಾಡ್ತಾ ಬಂದಿರತಕ್ಕಂಥ ಬಹಳ ಸಂತೋಷವಾಗಿರ್ತಕ್ಕಂಥ ಸಂಗತಿ. ಅದರ ಜೊತೆಲೇನೆ ಈ ವರ್ಷ ಆ ಪ್ರಸಾದವನ್ನ ಮಾಡುವಂಥದ್ದು, ಅದರ ಜೊತೆಯಲ್ಲೇನೆ ಪ್ರಸಾದವನ್ನ ಬಂದ ಭಕ್ತರಿಗೆ ವಿನಿಯೋಗ ಮಾಡುವಂತಹ ವ್ಯವಸ್ಥೆಯನ್ನು ಸಹಿತವಾಗಿ ಯುವಕರು, ಹಿರಿಯರು ಎಲ್ಲರೂ ಕೂಡಿದ್ದೀರಿ. ಬಹಳಷ್ಟು ಚರ್ಚೆಗಳನ್ನ ಮಾಡಬೇಕಾಗಿರ್ತಕ್ಕಂಥದ್ದು. ಏನಾದರೂ ಒಂದು ಮಣಿಯನ್ನು ಕಟ್ಟಬೇಕಾಯ್ತಂತಂದ್ರೆ ಬೇರೆ ಬೇರೆ ತಕ್ಕಂಥ ಗೋಂಡ್ಯಾರಗಳನ್ನ, ಇಂಜಿನಿಯರ್ಗಳನ್ನ, ಸಾಕಷ್ಟು ಯುವಕರನ್ನ, ಹಿರಿಯರನ್ನ ಕರೆಸಿ ಚರ್ಚೆ ಮಾಡಿ ಒಂದು ರೀತಿಯಾಗಿರ್ತಕ್ಕಂಥ ಒಂದು ಬಿಲ್ಡಿಂಗ್ಗಳನ್ನ ನಾವು ಕಟ್ತಾ ಇದ್ದೀವಿ. ಅದೇ ರೀತಿಯಾಗಿರ್ತಕ್ಕಂತಹ ಚರ್ಚೆಗಳು ಆಗುವಂಥದ್ದು ಒಂದು ಬಹಳಷ್ಟು ಜೋರು ಆಗ್ತೈತಿ, ಒಂದಿಷ್ಟು ಕಡಿಮೆ ಆಗ್ತೈತಿ, ಬಡಿದಾಡೋ ಹಂತಕ್ಕೂ ಬರ್ತೈತಿ. ಬಂದ್ರ ಸಹಿತವಾಗಿ ಅಲ್ಲಿ ಸಾಮರಸ್ಯ ಇರ್ತೈತಿ. ಅದು ಜಗಳ ಅಂತ ಅಲ್ಲ, ಅದು ಒಬ್ಬರಿಗೊಬ್ಬ ಆತ್ಮೀಯವಾಗಿರ್ತಕ್ಕಂಥ ಸಂಬಂಧದೊಳಗ ಒಂದಿಷ್ಟು ಮಾತಾಡೋ ಮಾತುಗಳನ್ನು ಬರ್ಬೇಕು. ಆ ಮಾತುಗಳು ಬಂದ್ರನ ಅದು ಹಿತ ಇರ್ತೈತಿ. ಗಂಡ ಹೆಂಡತಿ ಜಗಳ ಆಡಲಿಲ್ಲ ಅಂತಂದ್ರೆ ಅಲ್ಲಿ ದಂಪತಿಯಲ್ಲಿ ಇರುದಿಲ್ಲ. ಅಲ್ಲಿ ಗಂಡ ಹೆಂಡತಿ ಜಗಳ ಆಡ್ರನ ಅದಕ್ಕೆ ದಂಪತಿ ಅಂತ.